ಅವ್ರು ಯಾವತ್ತೂ ಕೂಡ ಜಾತಿ ಆಧಾರಿತದ ಮೇಲೆ, ಧರ್ಮದ ಆಧಾರಿತ ಮೇಲೇ ಚುನಾವಣೆ ಮಾಡೋದು. ಆದರೆ ಕಾಂಗ್ರೆಸ್ ಪಕ್ಷ ಜನರ ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದೆ. ಅದು ನಮಗೆ ಯಾವಾಗ ಸ್ವತಂತ್ರ ಸಿಕ್ತೋ ಅವತ್ತಿಂದನೂ ಕೂಡ ಇದೇ ಇದೆ. ಅವತ್ತೇನು ನಮ್ಮ ಸಿದ್ಧಾಂತ ಇತ್ತು, ಇವತ್ತು ಹಾಗೆ ಇದೆ. ಕಾಲ ಕಾಲ ಜನರ ಪರವಾಗಿ ಏನೇನು ತೀರ್ಮಾನ ತಗೊಳ್ಬೇಕು ಕಾಂಗ್ರೆಸ್ ತಗೊಂಡು ಹೋಗ್ತದೆ. ಅದಕ್ಕೆ ಬಿ ಜೆ ಪಿಯವ್ರು ಏನು ಮಾಡ್ತಾರೆ, ತಂತ್ರ ಮಾಡ್ತಾರೆ, ಕುತಂತ್ರ ಮಾಡ್ತಾರೆ, ಅದಕ್ಕೆಲ್ಲ ನಾವು ತಲೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ನುಡಿದಂತೆ ನಡೆದು ನಮ್ದೇನು ಕೆಲಸ ಇದೆ, ಏನು ನಾವು ಹೇಳ್ತೀವಲ್ಲ kuvempu ಅವರ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ, ಅದನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತೀವಿ. ಇದರಿಂದ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಾಗಲಿ, ಇನ್ನು ಅಕ್ಕಪಕ್ಕದಲ್ಲಾಗಲಿ, ಎಲ್ಲೇ ಆಗಲಿ ಈ ವಿಚಾರದಲ್ಲಿ ಎಂ ಪಿ ಚುನಾವಣೆಗಳಿಗೆ ಎಫೆಕ್ಟ್ ಆಗ್ತದೆ ಅಂದರೆ ನೋ, ನನಗಾಗೋದಿಲ್ಲ. ಯಾಕೆಂದರೆ ಬಂದು ಹೋದವ್ರನ್ನ ಜನರು ಅದನ್ನ ಭಾಳ ಸೂಕ್ಷ್ಮವಾಗಿ ನೋಡ್ತಾ ಇರ್ತಾರೆ, ಅದನ್ನು ಯಾಕೆ ಬಂದು ಹೋದರು ಅಂತೇಳಿ ಅದನ್ನು ಭಾಳ ನೋಡ್ತಾರೆ. ಆಮೇಲೆ ಅದು ಕೆಟ್ಟ ಚಾಳಿ ಬಿ ಜೆ ಪಿಯವ್ರಿಗಿದೆ, ಅದು ಅದೇನು ಅಂತೇಳಿ ಒತ್ತಡ ತಂದು ಮಾಡೋದು ಇದೆಲ್ಲ ಮಾಡ್ತಾರೆ ಅವರೆಲ್ಲ. ನೀವೆಲ್ಲ ಮಾಧ್ಯಮದಲ್ಲಿ ಎಷ್ಟೊಂದು ಸತಿ ಪ್ರಶ್ನೆ ಹಾಕಿದ್ರಿ ಕ್ವಶನ್ ಮಾರ್ಕಲ್ಲಿ, ಓ ಇದಕ್ಕೋಸ್ಕರ ಹೋಗಿರ್ಬೋದಾ ಅಂತ. ಅದೇ ಇರ್ಬೋದು, C B I, E D ಅವೆಲ್ಲ ಇರ್ತಾವೆಲ್ಲ, ನಾವು ಮೂವತ್ತೈದು ವರ್ಷದಿಂದ ನೋಡಿದ್ದೀವಿ, ಅದು ಬೇರೆ ಪ್ರಶ್ನೆ. ಆದರೆ ಇಂಥ ಒತ್ತಡದ ಮೇಲೆ ಇವತ್ತು ನಾನು ಹೇಳಿದ್ನಲ್ಲ, ಬಿ ಜೆ ಪಿಯವರು ನೋಡ್ತಾರೆ ಹೆಂಗೆ ನಾವು ಅಧಿಕಾರದಲ್ಲಿ ಬರ್ಬೋದು ಅಂಥೇಳಿ. ಯಾವ್ದಾದ್ರು ಒಂದು ಕೆಟ್ಟ ಸಂಪ್ರದಾಯದ ಮೇಲೆ ಆದ್ರೂ ಪರವಾಗಿಲ್ಲ, ನಾವು ಬರಬೇಕು ಅಂತೇಳಿ. ಆದರೆ ಕನಸು ಕನಸಾಗೆ ಉಳಿತೈತೆ ಹೊರತು ಕರ್ನಾಟಕ ರಾಜ್ಯದಲ್ಲಿ it's a close chapter as far as B J P.
sir, Shettar ಮೇಲೆ ಒತ್ತಡ ಇದ್ದಂತೆ ಸರ್, ಸಿ ಬಿ ಐದು ಎಲ್ಲ ಶೆಟ್ಟರ್ ಮೇಲೆ ಕೂಡ.
ಹಾಂ, ನಂಗೆ ನಂಗೆ ಗೊತ್ತಿಲ್ಲ, ಅವ್ರು ಅವ್ರು ಹೇಳ್ಬೇಕಾತ್. ನೋಡಿದರೆ ಯೂಶಲಿ ಬಿ ಜೆ ಪಿಯವ್ರ ಸ್ವಭಾವದ ಮೇಲೆ ಆ ಥರ ಕಾಣಿಸುತ್ತೆ ಅಂತೇಳಿ ನನ್ನ ಭಾವನೆ.
ಸರ್, ಮುಂದಿನ ದಿನಗಳಲ್ಲಿ ಬ- ಮತ್ತೆ ಕಾಂಗ್ರೆಸ್ಸಿಂದ ಸಾಕಷ್ಟು ಜನ ನಾಯಕರು ಬಿಜೆಪಿ ಬರ್ತಾರೆ ಅಂತೇಳಿ ಇವತ್ತು ಬಿಜೆಪಿ ಮುಖಂಡರು ಹೇಳಿದ್ದಾರೆ, ಬೊಮ್ಮಾಯಿ ಅವರು ಹೇಳಿದ್ದಾರೆ.
ನಾನೇ ಹೇಳ್ಬೋದಲ್ಲ, ಹಂಗಾರೆ ಬಿ ಜೆ ಪಿಯಿಂದನೂ ತುಂಬ ಜನರು ಬರ್ತಾ ಇದ್ದಾರೆ ಅಂತೇಳಿ. ಅವ್ರು ಬಂದಾಗ ಸೇರಿದಾಗ ಮತ್ತೆ ಈ ಥರ ನೀವು ಬರ್ತೀರಿ, ಅವಾಗ ಮಾತಾಡೋಣ.